ಎಲ್ಲರಿಗೂ ನಮಸ್ತೆ. ನಾನು ಚೇತನ ವಿಶೇಷ ಶಾಲೆ karkala ಇಲ್ಲಿನ ಶಿಕ್ಷಕಿ ಮಂಜುಳಾ. ವಿಶೇಷ ಚೇತನರನ್ನು ಅಸಮರ್ಥರು, ಸಮಾಜದ ಹೊರೆ ಎಂದು ಭಾವಿಸದೆ ಅವರಲ್ಲಿಯೂ ವಿಶೇಷ ಪ್ರತಿಭೆ ಇದೆ, ಅವರಿಗೆ ತರಬೇತಿ ನೀಡಿದರೆ ಅವರು ಸಾಮಾನ್ಯರಂತೆ ಸಮಾಜದ ಶಕ್ತಿಯಾಗಬಲ್ಲರು ಎಂದು ದೃಢವಾಗಿ ನಂಬಿರುವ ಚೇತನ ವಿಶೇಷ ಶಾಲೆ karkala ಕಳೆದ 21 ವರ್ಷಗಳಿಂದ ಭಿನ್ನ ಸಾಮರ್ಥ್ಯದ ಮಕ್ಕಳಿಗಾಗಿ ವಿನೂತನ ಯೋಜನೆಗಳನ್ನು ಹಮ್ಮಿಕೊಂಡು ಅವರನ್ನು ಸಮಾಜದಲ್ಲಿ ಸಾಮಾನ್ಯರಂತೆ ಬದುಕು ಕಟ್ಟಿಕೊಳ್ಳಲು ನೆರವಾಗುತ್ತಾ ಬರುತ್ತಿದೆ. ಬೆಳಕಿನ ಹಬ್ಬ ದೀಪಾವಳಿಯ ಸಂಭ್ರಮದ ಆಚರಣೆಗೆ ಈಗಾಗಲೇ ಕ್ಷಣಗಣನೆ ಆರಂಭವಾಗಿದೆ. ಕೆಲವೇ ದಿನಗಳಲ್ಲಿ ದೀಪಾವಳಿ ಹಬ್ಬವು ನಮ್ಮೆಲ್ಲರ ಬಾಳಲ್ಲಿ ಸುಖ ಸಮೃದ್ಧಿಯನ್ನು ಹೊತ್ತು ತರಲಿದೆ. ಈ ಸಲದ ದೀಪಾವಳಿ ಹಬ್ಬವನ್ನು ಬರಮಾಡಿಕೊಳ್ಳಲು ಮತ್ತಷ್ಟು ಹುರುಪು ಸಂಭ್ರಮಗಳಿಂದ ಎದುರು ನೋಡುತ್ತಿದ್ದಾರೆ ನಮ್ಮ ಚೇತನ ವಿಶೇಷ ಶಾಲೆ karkala ಇಲ್ಲಿನ ವಿದ್ಯಾರ್ಥಿಗಳು.
Deepavali Deepavali Govinda Leelavali, ಅಳಿಯ ಮಗನಾದನು ಓ.
ಕಳೆದ 2 ವರ್ಷಗಳಿಂದ ಸಂಸ್ಥೆಯ ವೃತ್ತಿ ತರಬೇತಿ ವಿಭಾಗದಲ್ಲಿ ಮಕ್ಕಳು ಬಣ್ಣ ಬಣ್ಣದ ದೀಪಾವಳಿ ಹಣತೆಗಳನ್ನು ತಯಾರಿಗೊಳಿಸುತ್ತಿದ್ದು ಮಾರುಕಟ್ಟೆಯಲ್ಲಿ ಉತ್ತಮ ಬೇಡಿಕೆ ಇದೆ. ಹೌದು, ಕಳೆದ ಬಾರಿ ನಮ್ಮ ವಿದ್ಯಾರ್ಥಿಗಳ ಕುಂಚದಿಂದ ಅರಳಿದ ವಿವಿಧ ವಿನ್ಯಾಸದ ಹಣತೆಗಳನ್ನು ಕರ್ನಾಟಕದ ಮೂಲೆ ಮೂಲೆಗಳಿಂದ ತಾವೆಲ್ಲರೂ ಖರೀದಿಸಿ ನಮ್ಮ ವಿಶೇಷ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಿ ಅವರ ಹುಮ್ಮಸ್ಸನ್ನು ಇಮ್ಮಡಿಗೊಳಿಸಿರುತ್ತೀರಿ. ಈ ವರ್ಷವೂ ನಮ್ಮ ವಿದ್ಯಾರ್ಥಿಗಳು ಹೊಸ ಹೊಸ ವಿನ್ಯಾಸದ ವಿಧ ವಿಧ ಬಣ್ಣದ ಅತ್ಯಾಕರ್ಷಕ ಹಣತೆಗಳನ್ನು ಸಿದ್ಧಗೊಳಿಸಿ ತಮ್ಮ ಮನೆಯನ್ನು ಬೆಳಗಿಸಿ ಬದುಕಿನ ಕತ್ತಲೆಯನ್ನು ದೂರಗೊಳಿಸಿ ಬೆಳಕನ್ನು ಪಸರಿಸುವ ಸಂಭ್ರಮಕ್ಕೆ ಸಾಕ್ಷಿಯಾಗಲು ಕಾತುರದಿಂದ ಕಾಯುತ್ತಿದ್ದಾರೆ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಮನಸ್ಸಿನಿಂದ ಮನಸ್ಸನು ಬೆಳಗಬೇಕು ಮಾನವ, ಮೇಲು ಕೀಳು ಭೇದ ನಿಲ್ಲಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ.
ನೀ ತಿಳಿಯೋ.
ತಾವು ನೀಡುವ ಒಂದು ಅವಕಾಶದಿಂದ ನಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸಬಹುದು. ಕಳೆದ ವರ್ಷದಂತೆ ಈ ಬಾರಿಯೂ ತಮ್ಮೆಲ್ಲರ ಸಹಕಾರವನ್ನು ಎದುರು ನೋಡುತ್ತಿದ್ದೇವೆ.
ತಾವೆಲ್ಲರೂ ಬನ್ನಿ, ನಮ್ಮೊಂದಿಗೆ ಕೈಜೋಡಿಸಿ, ನಮ್ಮ ಪ್ರತಿಭೆಗೆ ಕನ್ನಡಿಯಾಗಿ.